ಅದನ್ನ ನಾನು ಸಹಾಯ ಮಾಡ ಸಾಧ್ಯ ಮಾ ಇದ ಪರೀಕ್ಷೆದಾಗ ನೀವು ಪಾಸ್ ಆದ್ರ ಪಾಸ್ ಆಗ್ಬೋದು, ಇಲ್ಲಿಕಂದ್ರೆ ಎಂದೂ ಪಾಸ್ ಆಗ್ಬೋದು.
ಹೌದ್ರಿ. ಹ್ಮ್.
ಕೊಡ ಪ್ರಸಾದ್.
ಕುಂದ್ರಿ.
ಮತ್ ಹೊಸಪೇಟೆ ಇನ್ನೂ ಅದಾರ ನೋಡು, ಹೊಸದಾಗಿ ಬಂದಾರ.
ಹೊಸಪೇಟ್ರಿ ಮತ್ರಿ ಯಾರು ಬಂದ್ರಿ ಎದ್ ಬಿಡ್ರಿ ಹೊಸಪೇಟವ್ರ.
ಇವ್ರದಾದ್ರೂ ಅದ ಹಣೆ ಬರತಿ ಮಾವಂದ
ಹ್ಞೂ.
ಹೆಣ್ಣು ಹತ್ತು ಅಲ್ವೋ
ಯಾರು ಅದ?
ಲಗ್ನಿಲ್ಲ.
ಹೌದಂತ್ರಿ, ಇಲ್ಲ ಅದಾರ.
ಇವಂಗ ದುಡ್ದೇನಂದ್ರೆ ಕೆಲ್ಸ ಹತ್ತುವಲ್ಲ.
ಹ್ಮ್. ಹೌದ್ರಿ ಬಾ. ಹ್ಮ್.
ಹನ್ನೆರಡು ವರ್ಷ ಆದ್ರ ಮಕ್ಕಳಾಗುವಲ್ಲು.
ಹ್ಮ್.
ಯಾವ್ದು ಪಡ್ಕೊಂತೀರಿ, ಯಾವ್ದು ಮಾಡ್ಕೊಂತೀರಿ, ಯಾವ್ದು ಉಂತೀರಿ?
ಯಾವ್ದು ಬೇಕ್ರಿ?
ಅಷ್ಟು ಉದ್ಯೋಗ ಕೊಡು ಅಂತ.
ಹ್ಮ್. ಉದ್ಯೋಗ ಬೇಕಂತ್ರ ಸರ್.
ಅಮಾಸಿ ಹತ್ತನಪ್ಪ, ಆಶೀರ್ವಾದ ಕಾಯುವ ಏನು
ಹ್ಞೂ ರೀ. ಹ್ಞೂ.
ನನ್ನ ಬೂದಿ ನಂಬಿ ನಡ್ಕೋ.
ಅದ್ ಮಾಡ್ರಿ ಬೇಡ. ಐದು ಅಮಾಸಿಕಾರ ಎಲ್ಲಾರು ಕಂಪಲ್ಸರಿ ಇರೋದಾರಿ ಅದ. ದುಡಿಮ್ರಿ ಅದ ಐದ ಐದು ಅಮಾಸಿ.
ಪ್ರಸಾದ್ ಕೊಡು.
ಕುಂದ್ರಿ.
ಎಲ್ಲರಿಗೂ ಪ್ರಶ್ನೆ ಆದ ಎಲ್ಲ ಮುಗಿಸ್ಯಾರಪ್ಪ ಅವರು, ಪವರ್ ಮುಗ್ದಾವು.
ನಿಮಗೆ ಗೊತ್ತಿರ ಅಂದ್ರೆ ನಿಮಗೆ ಗೊತ್ತಿರವು.
ಹ್ಮ್ ದೌಸವ
ಹೋದ್.
ಅಜ್ಜ ನಮ್ಮ ಅಮ್ಮಗನ ಶಿವಮೊಗ್ಗದಾರ ಅದಾರ ನೋಡು.
ಶಿವಮೊಗ್ಗ ಯಾರಾದ್ರಿ ಮತ್ತೆ ಶಿವಮೊಗ್ಗದವ್ರು?
ದೌಸವ
ಹೋದ್.
ಈ ಹೆಣ್ಣು ಮಗಳಿಗೆ ನಮ್ಮಂತಾರ ದೇವ್ರು ಹೇಳೋರ,
ಹ್ಮ್. ಹ್ಮ್.
ನಿನಗ್ ಮಾಡ್ಸ್ಯಾವ,
ಹ್ಮ್.
ನಿನಗ್ ಗಂಡ ಅಂತ ಐತಿ.
ಹೌದ್ರಿ, ಅಂತಾರಂತ ಸರ್.
ಮತ್ ನಾನು ಅದನ್ನ ಹೇಳ್ತೀನಪ್ಪ, ಸಾಯ್ತಾಳೆ.
ಏ ಹಂಗಂದ್ರ ಹೆಂಗಜ್ಜ? ಈಗ ಅವರು ಎಲ್ಲ ಸುಳ್ಳು, ನೀ ಕರೆ ಅಂತ ನಮ್ ಬಂದಾರ ಈಗ ಅವ್ರು ನಿನ್ ಕಡೆಗೆ. ನೀ ಎಲ್ಲರಿಗಿಂತ ದೊಡ್ಡವ.
ಈ ಹೆದರಿಕೆ, ಈ ಅಂಜಿಕೆ ಮನೆಯನ್ನ ಹಡದ ತಂದೆ ತಾಯಿ ಅಂಜಿಕಿಲ್ದ ಇದ್ಯಾಂತ ದೇವ್ರು ಮರ ಎಲ್ಲ ತೆಗಿತಲ್ಲ ಅಂತಾರ ಅವರು ದೌಸವ.
ಬ್ಯಾಡ ಅಜ್ಜ, ಅದೆಲ್ಲ ನಿಮ್ ಕಡೆ ಬಂದಾಗ.
ಗುರು ಹಿರಿಯರ ಆಶೀರ್ವಾದ ಇಲ್ಲ,
ಹ್ಞೂ ರೀ.
ನೀವಿಬ್ರು ಬೇಕಾಗಿ ಮಾಡ್ಕೊಂಡ್ರಿ,
ಹ್ಞೂ
ಹೌದಲ್ಲ?
ಹೌದನ್ರಿ? ಹೌದಂತ್ರಿ.
ಈ ಹೆಬ್ಬಳ್ಳಿ ಅಜ್ಜನ ಕಠಿಣವಾಗಿನೂ ಅಮಾಸಿಗೊಮ್ಮೆ ಹತ್ಬೇಕು ನೋಡ್ ನನ್ನ ದರ್ಗಾ
ಹತ್ರ ಹೆಬ್ಬಳ್ಳಿಗೆ
ಹೆಬ್ಬಳ್ಳಿಗೆ, ಬದಾಮಿ ತಾಲೂಕ್ ಹೆಬ್ಬಳ್ಳಿ
ಮೇನ್ ಹೆಡ್ ಆಫೀಸ್ ರೀ ಅದು ಎಲ್ಲರಿಗೂ.
ಅಂದಾಗ ನೀವು ಮಾಡಿದ್ದ ಪಾಪನೆಲ್ಲ ನಾನು ಕ್ಷಮಾ ಮಾಡಿ ಯಾವುದು ಎದರ್ಲಿಂದನೂ ಕೂದಲು ಎಳೆಯಾಟ ಗರ್ವಂಕಾಗಲ್ಲ ಹಂಗ ನನ್ನ ಆಶೀರ್ವಾದ ಇರ್ತೈತಿ.
ಅಷ್ಟು ಗ್ಯಾರಂಟಿ ಕೊಟ್ರು ನೋಡ್ರಿ, ಅಡ್ ಮಾಡ್ರಿ ನಿಮ್ಗೆ.
ನಂಬೇಕ, ದುಡ್ಕೋಬೇಕ, ನಡ್ಕೋಬೇಕು, ಪಡ್ಕೋಬೇಕು. ನೋಡು ಪ್ರಸಾದ್.
ಅದು ಭಯ ಇದ್ದಿದ್ದು ತೆಗೆದು ಬಿಡ್ರಿ. ನಾ ಈ ಹೆಬ್ಬಾಳ ಅಜ್ಜನ ಮ್ಯಾಗ ಕೈ ಬಿಟ್ಬಿಡ್ರಿ. ಈಗಿಲ್ರಿ.
ಹ್ಮ್ ಹ್ಮ್ ಹೌದಪ್ಪ.
ಹೌದ್ರಿ.
ಗಣದಾರ ಬಂದಾರ ನೋಡಪ್ಪ.
ಗಜೇಂದ್ರಗಡ ರೀ. ಯಾರಾದ್ರಿ ಎಲ್ಲಾರು ಬಂದ್ಬಿಡ್ರಿ.
ಈ ಹೆಣ್ಣು ಮಗಳ
ಹ್ಮ್
ಗಂಡ ಸತ್ತಾನಪ್ಪ.
ಹ್ಞೂ
ಗಂಡ ಸತ್ತಿಂದ
ಹ್ಮ್
ಅತ್ತಿ ಮಾವ ಕೂಡಿ ತಾಯಿ ಮಕ್ಕಳನ್ನ ಅಗಲಿಸ್ಯಾರ.
ಹ್ಮ್ ನೋಡಿ ಅಜ್ಜ, ಮತ್ತೆ ಕೂಡಿಸೋರು ಮತ್ತೆ
ಅಜ್ಜಾರ್ ಏನ್ ಹೇಳ್ಯಾರ ಆಗಲಿ ತರ ಕಟ್ಟು ಮುಂದೆ ಹೇಳಿಲ್ಲ, ಅವ್ರನ್ನ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು. ಯಾಕ ನಿನ್ನ ಮಕ್ಕಳ ನನ್ನ ತಾಯಿ ಹತ್ರ ಹೊಕ್ಕಿವತ್ತು ಓಡಿ ಬರ್ತಾರ ಇಲ್ಲೋ ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲ್ಲಿ ಅಷ್ಟ ಪರೀಕ್ಷೆ
ನೋಡ್ರಿ.
ಆ ತರ ಮಾಡ್ಸಿದ್ದೈತದ
ಹ್ಮ್
ತಾಯಿನ. ಹಿಂಗ ಹಣಿಕ್ ನೋಡುದ್ರಪ್ಪ ಮಕ್ಕಳ.
ನೋಡಿ ಅಜ್ಜ, ಮತ್ತೆ ಒಂದ್ ಸ್ವಲ್ಪ ನೋವಾಗುತ್ತೆ.
ಅಂತ ಸನ್ನಿವೇಶ ಐತಿ. ನೀವೇನು ಕಣ್ಣ ಕಣ್ಣಾಗ ನೀರು ಹಾಕ್ಬೇಡಮ್ಮ, ಕಣ್ಣೀರ. ಇದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲ್ಲಿ ಹೆಣ್ಣು ಮಕ್ಕಳ ತಂದೆ
ಹೌದು,
ಬೇಡಿದ್ದಿರ್ಲಿ ನನ್ನ ಮಕ್ಕಳದ ಹೆಣ್ಣು ಮಕ್ಕಳದ, ಆದ್ರ ನನ್ನ ಬುದ್ಧಿ ನಂಬಿ ನಡ್ಕೋ.
ನಂಬ್ತೇನೆ.
ನಡ್ಕೋರಿ.
ಆ ಮುಸ್ಲಿಂ ಹೆಣ್ಣು ಮಗಳಿಗೆ ಆಕಿ ಗಂಡ ಬೇರೆದಕ್ಕಿ ಕೂಡದನ, ಈಕಿ ಸೇರುದಿಲ್ಲ ಮಾಡುದಿಲ್ಲ, ಹೌದನ ಅಲ್ವಾ?
ಹ್ಞೂ ರೀ.
ಹ್ಞೂ ರೀ, ಮನಿಗೆ ಬರ.
ಮನೆಗೆ ಬರೋರು ಕೊಡೋ ಪ್ರಸಾದ. ಅಜ್ಜಾರ್ ಬರ್ತಾರ ನೋಡ ಅಲ್ಲೇ ಬಂದಾಗ
ಹ್ಞೂ. ಹ್ಞೂ.
ಕರ್ಕೊಂಡು ಹೋಗಿ ಮನೆಗೆ ಹೋಗ್ಸ.
ಹ್ಞೂ.
ನೀ ಎಂದ ಒಂದ್ ತೈತ ಮಾ ತಾವೀದ್ ಮಾಡಿಕೊಡ್ತಾರ ಅವ್ರು, ಮಾಡಿಸ್ಕೋಬೇಕ.
ಹ್ಞೂ ರೀ.
ಅದ್ರ ಕೂಡ ಒಂದು ವಸ್ತು ಬರ್ತತಿ, ಮಾಡಿಸ್ಕೋ.
ಆಯ್ತು. ಹ್ಞೂ.
ನಾನು ಬೂದಿ ನಂಬಿ ನಡ್ಕೋರಿ.
ಹ್ಞೂ.
ಎಂದ ಕರ್ಕೊಂಡು ಹೋಕ್ಕಿ ನೋಡುವ.
ನೀವೆಲ್ಲ ಹೇಳ್ತೀರ ಅಜ್ಜರ ಅಂತ ಕರ್ಕೊಂಡು.
ಈಗ ನಾಳೆ ನಾಡ್ದು ಹೋಗೋದು.
ಯಾವ್ಸುವ
ಮೂರು ದಿನ ಕರ್ ಬುಕ್ ಆದ್ರಿ ನನಗೆ.
ಇವತ್ತ ಕರ್ಕೊಂಡು ಹೋಗುದು ನಿಗುತ್ತನಮ್ಮ.
ಹಾಂ, ಕರ್ಕೊಂಡು ಹೋಗೋದಾಗತ್ತೆ ರೀ.
ಆಗತ್ತೆ ರೀ, ಆಗತ್ತಂತ್ರಿ.
ಈ ಗತಿಗೆ ಮುಗಿಸಿ ಆ ಹೆಣ್ಣು ಮಗಳ ಕಷ್ಟ ದೂರ ಮಾಡಬಾಣಪ್ಪ.
ಹ್ಞೂ ರೀ. ಹ್ಞೂ, ಆಯ್ತು ಸರ್, ಹೇಳ್ತೀನಿ.
ಇವತ್ತ ಹೋಗೋಣ,
ಹ್ಞೂ
ಹೋಗಿ ನೋಡ್ಕೊಂಡ
ಹ್ಞೂ
ಅದು ಖರ್ಚು ಬರ್ತಮ್ಮ. ಓದು ಹೆಂಗ ಹೇಳಿರ್ತಾರ ಆ ಥರ ಮಾಡ್ಕೊ.
ಆಟ್ ಮಾಡ್ರಿ. ಇವ್ರದ ನಮ್ಮ ಮಂದಿರದ
ಹ್ಮ್
ಅಂತ ಅಜ್ಜ ಇರ್ಬೋದು ನೋಡ್ರಿ.
ಹೌದು.
ಹ್ಞೂ ಸರ್.
ಶಿಗ್ಗಾವರಿ ಅದಾರನ
ಶಿಗ್ಗಾವಿ,
ಶಿವಮೊಗ್ಗ
ಶಿವಮೊಗ್ಗ ಹೋಗ್ಬೇಕಂತ.
ಈ ಗದಿಗ್ನ್ಯಾರ ಹೊಸ್ತಾಗಿ ಬಂದಾರ.
ಗದಿನವ್ರು ಹೊಸ್ದಾಗೈತೆ ಬಂದವ್ರಿ. ಎದ್ದೇಳ್ರಿ, ಯಾರು ಬಂದ್ರಿ ಎಲ್ಲಾರು ಎದ್ ಬಿಡ್ರಿ. ಗದಿನವ್ರು ಆಟ ರೀ, ಗದಗ ಬೆಟಗೇರಿ. ದಾರ ಯಾರು ಕಟ್ಟಿಸ್ಕೊಂಡ್ರ ಅವ್ರು ಅಷ್ಟ ನಿಂದ್ರಿ.
ನಾ ಅಲ್ರಿ, ಕಟ್ಟಿಲ್ಲ ನಾನು.
ಹಾ, ಕುಂದ್ರಿ ನೀವು ದಾರ.
ಈ ಬಲ್ಕಲ್ ಹೆಣ್ಮಗಳ
ಹ್ಞೂ
ಒಂದು ಮನಿ ಹಿಡ್ದಾರಂತಪ್ಪ.
ಹ್ಞೂ
ಆ ಮನಿ ಹಣಮ್ ದಿಕ್ಕೈತಿ
ಹ್ಞೂ
ಹೇಳುವರು. ಅದನ್ನ ಬದ್ಲಿ ಮಾಡ್ಬೇಕು, ಬದಲಿಸ್ಬೇಕು
ಹ್ಞೂ ರೀ.
ಅಂತ ಹೇಳ್ಯಾರ
ಹ್ಞೂ
ಅವ್ರು. ಹೇಳ ಆ ಮನಿಗೆ ಹೋಗೋಣ.
ಹ್ಞೂ ರೀ.
ಪಡ್ಡೆ ದಿವಸ
ಹ್ಮ್
ನಂದೊಂದು ಆಶೀರ್ವಾದ ಕಾಯಿ ಆ ಮಾಸಿಗೆ ಬಂದು ತಗೊಂಡು ಹೋಗಿ ಕಟ್ಟ ಕಟ್ಟಿ ಮರುದಿವ್ಸ ಹೋಗ್ರಪ್ಪ.
ಹ್ಮ್
ಹೋಗಿ ಅಲ್ಲಿ ಜೀವನ ಮಾಡೋಣ.
ಹ್ಞೂ ರೀ.
ಅವ್ರಿಗೆ ಯಾವಾಗ ಸಾಗಿಸ್ತೈತಿ
ಹ್ಮ್
ಸಾಗಿಸ್ದಾಗ ಅದನ್ನ ಬದಲಿ ಮಾಡಿಸು.
ಹ್ಞೂ ಸರಿ.
ಮಕ್ಕಳು ಮನೆಯವ್ರಿಗೆ ಸುಸ್ತು ಆರಾಮಿಲ್ಲ.
ಅದು ಕಾಯಿ ತೊಗೊಂಬಂದ್ ಕಟ್ರಿ, ಗೊತ್ತಾಗತ್ರಿ ಅಜ್ಜನ್ ಪವಾಡ.
ಕೂಡ ಹೆಣ್ಮಳೆ ಪ್ರಸಾದ
ಅಜ್ಜನ್ ಪವಾಡ ಅವಾಗ ಗೊತ್ತಾಗತ್ರಿ ನಿಮ್ಗ. ಆ ಕಾಯಿ ತೊಗೊಂಬಂದ್ ಕಟ್ಟದಾಗ ರೀ ಅಜ್ಜನ ಬಂದ್ ಕುಂತಂಗ್ರಲ್ಲಿ ಕುಂದ್ರಿ.
ನೀ ಅದನ್ನ ಸುದ್ದ ಮಾಡ್ಕೊರುವ.
ಹ್ಞೂ ರೀ.
ಅಜ್ಜಾರ ಯಾವ ಥರ ಹೇಳ್ಯಾರ ಆ ಥರ ಮಾಡ್ಕೋ.
ನಿಮ್ದಲ್ಲ ರೀ.
ಹಾಂ.
ಅಮಾಸಿ ತಪ್ಪದ ಹತ್ತ ಆಶೀರ್ವಾದ ಕಾಯಿ ತಗೊಂಡು ಹೋಗು.
ಹ್ಞೂ.
ನನ್ ಬೂದಿ ನಂಬಿ ನಡ್ಕೋ.
ನೋಡ್ರಿ.
ಕೊಡು ಪ್ರಸಾದ.
ಅದು ಮನ್ಯಾಗ ಯಾರಿಗೂ ಹೇಳಿಲ್ಲ ರೀ, ಮಾತು ಬಿಡ್ತಾರ.
ಹ್ಮ್ ಇಲ್ರಿ, ಇದನ್ನ ಹೋಗಿ ನಾ ಆಗಲೇ ಹೇಳಿನಲ್ರಿ, ಆ ಟೈಪ್ ಮಾಡ್ರಿ ನೀವು. ಕೊಡ್ದಾಗ ಹಾಕ್ರಿ ನೀರಾಗ. ಅವ್ರೇನು ಬ್ಯಾಡ ಕಳ್ಸಾಕ ಏನ್ ಬ್ಯಾಡ ಅಂತಾರ, ಬೇಕಂತಾರ ನೋಡು ಅಂತಾರ. ಕುಂದ್ರಿ ಅಂದ್ರಿ. ಒಬ್ರಿಗೆ ಒಂದಾರಿ ಹಂಗಾರ ಚೀಟ ರೀ. ನೀವು ಪ್ಲಾಟಿಂದ ನೋಡ್ರಿ.
ಏ ಪ್ಲಾಟ್ ಮಾರ್ಬೇಕಂತಪ್ಪ.
ಹ್ಞೂ ರೀ.
ಆ ಪ್ಲಾಟ್ ಅಷ್ಟು ಸರಳ ಮಾರುದಿಲ್ಲ ಅದ.
ಹ್ಞೂ ರೀ.
ಯಾಕೆ ಮಾರುದಿಲ್ಲ?
ನಿಮ್ಗೆ ಗೊತ್ತಿರದ.
ನನ್ನ ಪ್ಲಾಟ್ ಅಂತ ಅನ್ಬೋದು. ಅದನ್ನ ನೀವು ತಿಳ್ಕೊಬೇಕ.
ಹ್ಞೂ ರೀ.
ಮಾಲಕರು ಹಿಡಿದಾರ,
ಹ್ಞೂ ರೀ.
ಕರೆ ಹೋಯ್ತು ಸುಳ್ಳು ಐತು,
ಹಿಡಿದಿದ್ದು ಕರೆ ಸರ.
ಹಿಡ್ದಿದ್ದು ಕರೆ ರೀ, ಯಾಕೆ ಹೋಗೋವಲ್ದು ಅದು ಗೊತ್ತಾಗ.
ಅದು ಯಾಕೆ ಮಾರುವಲ್ದ?
ಬರೋರು ಗಿರಾಕಿ ಬರ್ತಾರೆ, ಹೋಗ್ತಾರೆ.
ಯಾಕೆ ಬರೋ
ಯಾಕ?
ಹಾಂ ಸರ್, ಪಾಠ ಆಗೈತೆ ಸರ್.
ನಿಮ್ಗ ಗೊತ್ತಿರದ, ಅವ್ರಿಗೂ ಗೊತ್ತ.
ದಾರ ಕಟ್ಟು ಮುಂದೆ ಅಜ್ಜ ಏನ್ ಹೇಳ್ಯಾನ, ಅದಕ್ಕ ಒಂದು ವಸ್ತು ಮಾಡಿ ಅದು ಮಾರ್ತೈತಿ. ಅಮಾಸಿ ನಾನು ದರ್ಗಾ ಹತ್ಬೇಕು ಮತ್ತ.
ಐದ್ ಅಮಾಸಿ ಯಾವ ಕಂಪಲ್ಸರಿ ಹತ್ತಬೇಕು ರೀ.
ಐದು ಅಮಾಸಿ ತಪ್ಪದ ನನ್ನ ದರ್ಗಾ ಹತ್ತ. ಎಷ್ಟು ಅಮಾಸಿ ನೀ ಹತ್ತುವಾಗ ಅದನ್ನ ಹೋಗುವಂಗ ಮಾಡ್ತೀನೋ ಇಲ್ಲ ಅಷ್ಟ ಪರೀಕ್ಷೆ ನಂಬಕ ಸ್ವಲ್ಪ ಕೊಡ ಹ್ಮ್ ಸುಬಾ.
ಹೌದು.
ಈ ಧಾರವಾಡದಾರ ಬಂದಾನ
ಧಾರವಾಡ ರೀ.
ಅದು ಒಂದು ಸೈಟಿಂದು ಮನಿದು ಕೇಳ್ತಾರಪ್ಪ.
ಹ್ಞೂ ರೀ.
ಅದು ಏನು ಸರಿ ಆಗುತ್ತೋ ಸರಿ ಆಗುದಿಲ್ವೋ,
ಹ್ಞೂ ಹ್ಞೂ
ಅದನ್ನ ಕಟ್ಟಿಸ್ಬೇಕು, ಅದನ್ನ ದಿವಾಡ್ ಮಾಡ್ಬೇಕು.
ಹ್ಞೂ
ಹೌದು, ನನ್ಪದ
ಹೌದು.
ಹೌದನ್ರಿ ಸರ್? ಹೌದು.
ಅದನ್ನ ಹ್ಞೂ ರೀ, ಅಪಾರ್ಟ್ಮೆಂಟ್ ಕಟ್ಟಿ ನಮ್ಮ ಪಾಲು ಅಂತಂದ್ರೆ ನಮ್ಮ ಪಾಲು ನಾವು ತಗೋಬೇಕು, ಉಳ್ಕಿದ್ ಕಟ್ಟಿದವರು ತಮ್ಮ ಪಾಲು ಅವ್ರು ತಗೋತಾರೆ.
ಹ್ಞೂ ಹ್ಞೂ
ಆ ಥರ.
ಅಂದ್ರ ಮೂರು ಭಾಗ ಮಾಡೋರು ಸರ್ ಅವ್ರು ಆಚಾರ.
ಹ್ಞೂ.
ಮೂರು
ಐ ಐದು ಭಾಗ.
ಸರಳ ಇಲ್ಲ, ಅದು ಸ್ವಲ್ಪ ಆಗುದಿಲ್ಲ ಅದು.
ಐದು ಭಾಗ. ಆಗಲ್ಲ, ಐದು ಭಾಗ ಮಾಡ್ತಾರೆ, ಐದು ಭಾಗ.
ಐದು ಭಾಗ. ಹ್ಞೂ ರೀ. ಇದ್ದ ಮನಿ ಎಲ್ಲ ನೆಲಸಮ ಮಾಡಿ ಅಪಾರ್ಟ್ಮೆಂಟ್ ಕಟ್ತಾರೆ.
ಹ್ಞೂ ಮತ್ತೆ ಐದು ಭಾಗ.
ಐದು.
ಅದು ಅಷ್ಟು ಸರಳ ಆಗುದಿಲ್ಲಪ್ಪ.
ಹ್ಞೂ
ಹ್ಞೂ.
ಅದ್ರಾಗ ಐದು ಭಾಗ ಮಾಡ್ಕೊಂತೀವಿ, ಆಗ್ಬೇಕು, ಕಟ್ಟಿಸ್ಕೋಬೇಕು, ಮಾಡ್ಕೋಬೇಕಂತಿದೆ.
ಹ್ಞೂ
ಹೌದಾ?
ಹ್ಞೂ ರೀ. ಆಮೇಲೆ ಕಟ್ಟೋರು ಬಂದಾರ ಈಗ.
ಬಂದಾರ.
ಹ್ಞೂ ರೀ. ಅಂದ್ರೆ ನೀವು ಎಲ್ಲ ಮಾತುಕತೆಗೆ ಕುಂಡಿರ್ಬೇಕಾಗೈತಿ ಈಗ. ಅದು ನಾವು ಕಟ್ಟಿ ಕೊಡ್ತೀವಿ, ನಿಮ್ಮದು ನಿಮ್ಮ ಪಾಲು ನೀವು ತಗೋರಿ ಅನ್ನಕತ್ತಾರೆ ಈಗ ಅವ್ರು.
ಅಂದ್ರ ರೊಕ್ಕ ಎಲ್ಲ ಅವ್ರ್ದ ರೀ, ಜಾಗ ಒಂದ ನಿಮ್ದು.
ಎಲ್ಲ ಹೌದು ರೀ. ಜಾಗ ನಮ್ದು ಇರ್ತೈತಿ, ಅವ್ರು ಕಟ್ಟಿ ಫ್ಲ್ಯಾಟ್ ಮಾಡಿ ಅವ್ರು ಮುಂದೆ ತಮ್ಮದು ಮಾಡ್ಕೊಂಡು ಹೋಗ್ಬಿಡೋರು ತಮ್ಮ ಶೇರ.
ಹಾಂ ಹಾಂ
ಇದು ನನಗ ಆಗು ಬರ ಶಿಲ್ಪ ಅದ. ನಿಮ್ಮ ಮನಿದೇವ್ರ ಪ್ರಸಾದ, ನಾನು ಈ ಹೆಬ್ಬಳ್ಳಿ ಅಜ್ಜನ ಪ್ರಸಾದ ಒಯ್
ಹ್ಞೂ
ಹ್ಞೂ ರೀ.
ಹೋದ
ಹ್ಞೂ
ಯಾರು ನೋಡಲ್ಲಂಗ ತುಂಬಿದ ನೀರಾಗ ಹಾಕಿ ಬಲಕ್ ಮಾಡಿ ಇಷ್ಟು ಹೊಡೆದ್ ಬಾ ಆ ಸೈಟ್ಗೆ.
ಹ್ಞೂ ರೀ.
ಹ್ಞೂ ರೀ.
ಅಮಾಸಿ ನನ್ನ ದರ್ಗಾ ಹತ್ಬೇಕು ಹೆಬ್ಬಳ್ಳಿಗೆ.
ಹ್ಞೂ
ಆ ತರ ಮಾಡ, ಅದು ಆಗುದು ಬಿಡುದು ನಿನಗೆ ಗೊತ್ತಾಕ.
ಹ್ಞೂ
ಸತ್ ಕೊಡ.
ಈ ಹಂಗಾರ್ರಿ ನಿಮ್ಮ ಮನೆದೇವ್ರ ಹಂಗಾರ ಬಲ್ಕ್ ಮಾಡಿ ಹೊಡ್ಕೊಂತ ಬಂದ್ಬಿಡ್ರಿ ಎಲ್ಲ ಜಾಗಕ್ಕೆ.
ಹ್ಞೂ ಹ್ಞೂ ರೀ.
ಕುಂದ್ರಿ.
ಚಿಕ್ಕಂದಿಗಳು ಅದಾರ ಬಂದ ನೋಡು.
ಚಿಕ್ಕಂದ್ಗೊಳ.
ಹೇಳಜ್ಜ.
ನಿನ್ನ ಮಕ್ಕಳದು, ನಿನ್ನ ಮನಿದು ನೀನ್ ನಡ್ಕೊಳಕತ್ತಿದಿ, ನನ್ನ ಬೂದಿ ನಂಬಿ ಆ ತರ ನಾ ಸುದ್ದಿ ಮಾಡ್ಕೊಂತ ಹೊಂಟೀನಿ.
ಹಾಂ ಅಜ್ಜ. ಹ್ಞೂ ಅಜ್ಜ. ಹಾಂ ಅಜ್ಜ. ನಂಬಿನಿ. ಹೊಂಟಿ ಅಜ್ಜ.
ಈ ತಂಗಿ ಮಗ ಅಕ್ಕನ ಮಗ ಅಂತ ಕರ್ಕೊಂಡ್ ಬಂದಿಲ್ಲ,
ಹ್ಞೂ ಅಜ್ಜ.
ಅದು ಸುದ್ದ ಆಗೋ ಸ್ಟೇಜ್ನ್ಯಾಗೂ ಇಲ್ಲ.
ತಂದಿಲ್ಲ ತಾಯಿ ಇಲ್ಲ ಅಜ್ಜ, ಮತ್ತು ನನ್ನ ಪದರಿಗೆ ಬಿದ್ದಾನ.
ಅದನ್ನ ಅವ ತಿಳ್ಕೊಬೇಕ.
ಹಾಂ ಅಜ್ಜ. ತಿಳ್ಕೊಳಕ ಒಂದಿಟ್ಟು ಗುಣಾರ ಹಾಕ್ಬೇಕ ಅಜ್ಜ.
ನಾ ಏನ್ ಹೇಳಕತ್ತೀನಿ, ನಾನು ಗುಣ ಆಗ್ಬೇಕು, ನಾ ಮನುಷ್ಯ ಆಗ್ಬೇಕು, ನಾ ಹೌದ್ ಆಗ್ಬೇಕು ಅನ್ನೋದು
ಹಾಂ ಅಜ್ಜ.
ನಾ ಯಾವ ತರ ನಡ್ಕೋಬೇಕು, ಯಾವ ಚಟಾದಿಗಳು ಮಾಡ್ಬೇಕು, ಯಾವ್ದು ಬಿಡ್ಬೇಕು. ಇದು ದೇವ್ರು ಯಾವುದೂ ತಗೊಳ್ದಿಲ್ಲ.
ಹಾಂ
ಅದನ್ನ ಅರ್ಥ ತಿಳ್ಕೋರಿ.
ಹ್ಮ್
ಹಾಗೆ ಅಜ್ಜ ಏನ್ ಹೇಳಿದ್ರು, ಯಾವುದೋ ಒಂದು ಗುರುವಿನ ನಂಬಿ ತೆಗ್ಗಿ ಡೊಗ್ಗಿ ಬಾಗಿ ನಡಿಯಪ್ಪ ಅಂತ ಹೇಳಿಲ್ಲ ಅವಾಗ.
ಹೇಳ್ಯಾರ ಅಜ್ಜ.
ಮತ್ತೆ ಅದು ಆ ತರ ಮಾಡ್ಬೇಕವ. ನಾ ಎಲ್ಲ ಸುದ್ದಾಕಿನಿ, ಎಲ್ಲ ಬಿಡ್ತೀನಿ ಅಜ್ಜ, ನಾನು ಸುದ್ದ ಮಾಡಪ್ಪ, ನಾನು ಹೌದು ಮಾಡಪ್ಪ,
ಬೇಡ್ಕೋರಿ.
ಮಾತಾಡ ಮಾತಾಡ ಬೇಡ್ಕೋ
ನಾಲ್ಕು ಮಂದ್ಯಾಗ ಬರಂಗ್ ಮಾಡಂತಂದ್ ಹೇಳು, ಬೇಡ್ಕೋರಿ.
ನಿನ್ನ ಪಾದಕ್ಕ ಬಿದ್ದೀವಪ್ಪ. ಅವ್ರು ಬಾಯಿಲಿಂದ ಬರ್ಬೇಕದ.
ಮಾತಾಡ.
ಎಲ್ಲ ತ್ಯಾಗ ಮಾಡ್ತೀವಿ ಇವತ್ತಿನಿಂದ ಅಂತ ಬೂದಿ ಮುಟ್ಟನು
ಫಸ್ಟ್ ತಡಿ, ಮುಟ್ಟು ಮುಂದೆ ಹುಷಾರ್ ಮಾಡಿ ಮುಟ್ಟು, ಬೆಂಕಿ ಅದು.
ಏನ
ಹಾ, ಯಾಕಂದ್ರೆ ನಾವು ಕಣ್ಮುಟ್ಟ ನೋಡಿವಿ, ಸುಟ್ಕೊಂಡು ಹೋಗ್ಯಾವು.
ಆದ್ರೆ ಮಾಡೋಣ.
ನೋಡ್ರಪ್ಪ.
ಬಿಟ್ಟಿ ಬಿಡ್ತೀನಿ ಅಂತಂದ್ ಹೇಳಿದ್ರೆ ಕಾಯಂ ಬಿಟ್ಬಿಡು.
ನಿನ್ಕಂ ಬಿಡದಾಗಲಂತೆ ಬಿಟ್ಬಿಡು.
ಮೆಲ್ಲಕ ಬಿಟ್ಕೊಂತ ಹೋಗ್ಯನಪ್ಪ ಅಂತಂದ್ ಅದನ್ನು ಹೇಳು.
ನಿನಗ
ಹ್ಞೂ ಹ್ಞೂ
ಇವತ್ತು ಮುಟ್ಟಬೇಡ, ಅಮಾವಾಸ್ಯೆ ಮಠ ನಿನಗ ಅವಕಾಶ ಕೊಡ್ತೀನಿ ನಾ ಟೈಮಿಂಗ್.
ಹ್ಮ್ ಶಬಾಷ್.
ಬಾ ವಿಚಾರ ಮಾಡ್ಕೊಳ್ಳಿ ಮತ್ತೆ.
ಅಲ್ಲೇ ನನ್ನ ಗಿರಿಯಾಗ ಅಲ್ಲಿ ಮುಟ್ಟು, ನಿನ್ನ ಗಿರಿ ಕಾಣಿಸ್ತೇನೆ.
ಆಯ್ತು, ನೌಕರಿದ ಭರವಸೆ ಇಟ್ಕೊಂಡಿದ್ನ ಅಜ್ಜ, ನೀ ಅಂದಲ್ಲ ಆಗಲ್ಲೇ ಮನಿನೂ ಮಾರುವಂತ
ಅದನ್ನ ನೌಕರಿ ಆಗ್ಲಿ ದುಡ್ಡು ಬರ್ಲಿ, ನೌಕರಿಗೆ ಅಂತ ಕೊಟ್ಟದ್ ಬರ್ಲಿ ಅಂದ್ರೆ ನಾನು ಕೇಳ್ಬೇಡ್ರಿ.
ಅದನ್ನ ಬಿಟ್ಟ ಬಿಟ್ನಾಳ ಅಜ್ಜ, ನಾನು ಬಿಟ್ಟ ಅದನ್ನ.
ಕೊಡೋ ಪ್ರಸಾದ ಲಕ್ಕುಂಡೆ ಅದಾರ ನೋಡು,
ಲಕ್ಕುಂಡಿ
ಹೋದ ವಾರದಾಗ ಒಳಗಾರ ಅವ್ರು
ಬಂದಿಲ್ಲ ಅವರು.
ಏನು
ಹುಬ್ಳಿಯಾರ.
ಹುಬ್ಳಿ,
ಹುಬ್ಳಿಯರ್ ಯಾರು ನೋಡ್ರಿ, ಹುಬ್ಳಿಯರ್ ಯಾರು ಎದ್ ಬಿಡ್ರಿ.
ಹುಬ್ಳಿಯವ್ರ, ಹುಬ್ಳಿ ರೀ. ಮತ್ತೆ
ಮತ್ತೆ ಯಾರಾದ್ರೂ ನೋಡ್ರಿ, ಹುಬ್ಳಿಯರ್ ಎಲ್ಲಾರು ಬರ್ರಿ.
ಆದ್ರ
ನಿಂದು ಪ್ರಾಬ್ಲಮ್ ಅಜ್ಜಗೆ ದಾರ ಕೊಟ್ಟು ಮುಂದೆ ಹೇಳಿದಲ್ಲಮ್ಮ, ಎಲ್ಲ ಶುದ್ಧ ಆಗ್ಬೇಕು, ಎಲ್ಲ ಚಂದ ನಡಿಬೇಕು, ಉಳಿಬೇಕು, ನಡಿಬೇಕು
ಏನು ಬಿತ್ತನ?
ಹಾಂ ಅಜ್ಜ.
ಅಂತ ಕೇಳಿಲ್ಲ.
ಹಾಂ ಅಜ್ಜ.
ಇಲ್ಲ.
ಮತ್ತ ಅದನ್ನ ಕೇಳಿ ಕೇಳಿದ್ರ ಗಂಡನ ಮನಿ ಕೊಂಡು ನೀ ಮಾತಾಡಿದೆ, ಹೌದಾ?
ಹಾಂ ಅಜ್ಜ.
ಹೌದನಲ್ರಿ?
ಹೌದು.
ಹೌದಂತ್ರಿ.
ನೀನು ಹೋದದ್ದು ಯಾವ ಮನೆಗಿದ್ದ?
ತವ್ರ ಮನೆ.
ಅದ ತವ್ರ ಮನೆಗಿದ್ದ. ಯಾವ ಜಾತಿ ಊರ್ಲಿಂದ ಹೋಗಿ?
ಲಿಂಗಾಯತ್.
ಹ್ಮ್
ಲಿಂಗಾಯತ್.
ನನ್ನ ಬೂದಿ ನಂಬ,
ಹಾಂ ಅಜ್ಜ.
ನಂಬಿ ನಡ್ಕೋ.
ಹಾಂ ಅಜ್ಜ.
ಅಂಗಡಿ ಏನಾಯ್ತು ಅಲ್ಲಿಲ್ಲ?
ಇಲ್ಲ ಅಜ್ಜ.
ಮಿಷನ್ ಕೇಳ.
ಅಂಗಡಿದದು ಏನು ಹೇಳಿಲ್ಲ ಅಜ್ಜ.
ಮಾಡ್ಯಾರ ಯಾವ್ದ್ರ ಮಿಷನ್ ರೀ?
Embroidery machine.
ಎದ್ರ Embroidery.
Embroidery machine.
ಅಮಾಸಿ ಹತ್ತ ನನ್ ದರ್ಗಾ ಆಶೀರ್ವಾದ ತೋ ಕಾಯಿ ತೊಗೊಂಬ,
ಹಾಂ ಅಜ್ಜ. ಹಾಂ ಅಜ್ಜ.
ಪಡ್ಯಕ್ ಪೂಜೆ ಮಾಡ.
ಹಾಂ.
ಅದನ್ನು ಈಗ ಹೇಳಿನಿ ಅಡ್ವಾನ್ಸ್.
ಹಾಂ ಅಜ್ಜ.
ಅಲ್ಲಿ ಮಟ್ಟ ಕೈ ಹಾಕ್ಬೇಡ.
ಹಾಂ ಅಜ್ಜ.
ಪ್ರಸಾದ ಕೊಡಪ್ಪ.
ಅಮಾವಾಸ್ಯೆ ಇನ್ನೊಂದು ಎರಡು ದಿನ ಇದ್ದಾಗ ರೀ ತೊಗೊಂಬಂದು ಮನ್ಯಾಗ ಇಟ್ಕೋರಿ.
ಹಾಂ.
ಅಜ್ಜನ ಇಟ್ಕೊಂಡು ಆ ಪಾಡ್ಯಕ್ಕಿಲ್ಲ ಅಲ್ಲಿ ಬಂದಿಂದ ಅಜ್ಜ ಅಜ್ಜ ಹೇಳಿಂದ ಪೂಜೆ ಮಾಡಿ ಚಾಲು ಮಾಡಿ
ಹಾಂ. ಹಾಂ.
ಕುಂದ್ರಿ. ಇಲ್ಲ ರೀ, ನಿಮಗೆ ಒಂದರ ಪ್ರಸಾದ.
ಅವನ್ ಪ್ರಸಾದ ಚಿಟ್ ಕೊಡಪ್ಪ. ಅವನ್ ಟೆಗರು, ಅವನ್ ಕಡ.
ಹ್ಞೂ ರೀ, ನೋಡ್ರಿ ಅವು.
ಏ ಸ್ವಲ್ಪ
ಹೌದು.
ಹ್ಮ್ ಮಾಬು ಸುಬಣ್ಣರ ಶಾಕ್ ಐತಿ.
ಹ್ಞೂ ರೀ.
ಮುಂದ ಆರು ತಿಂಗಳ ಹಿಂದ ಆರು ತಿಂಗಳ ಆಗುದು
ಹ್ಞೂ.
ಇವನು ಸ್ವಪ್ನದಾಗ ಬಂದು ಹೇಳ್ತಿದ್ರು,
ಹೌದ್ರಿ.
ತೋರಿಸ್ತಿದ್ರು. ಇಂತಾವ
ಹ್ಞೂ.
ತೋರಿಸಿದ್ರಿ.
ಎಷ್ಟು ದಿನಕ್ಕೆ ಇವ ಸಾಯ್ತಾನ ಅಂದ್ರ ಅದು ಸಾಯಬೇಕು.
ಹಾಂ, ಅದು ಬಿಟ್ಟು.
ಹೌದ್ರಿ.
ಹಾಂ, ನುಡ್ದಿದ್ದ ಕರ್ನ.
ಅದು ಇವನ ದುಂಡಾಟಗಿರಿಗೆ ಅದನ್ನ ಕಟ್ಟಾಗೈತಿ. ಈಗ
ನಿಮಗ ಬರ್ತಿರ ಅವೆಲ್ಲ.
ಕೊಡ ಪ್ರಸಾದ.
ಹ್ಞೂ.
ಅದನ್ನ ಏನ ಮತ್ತು ಮಾಬು ಸುಬನ್ಯಾರಿಗೆ ಹಿರಿಯ ಕುಂಬಿ ಮಾಬು ಸುಬನ್ಯಾರಿಗೆ ಬಿಟ್ರಿಪ್ಪ,
ಮತ್ತು ಮಿಷನ್.
ಪ್ಯಾಟಿ ಬಿಟ್ಟಿರಿಲ್ಲ.
ಹಾಂ, ಭೇಟಿ ಬಿಟ್ಟೆ. ಈ ಈ ವರ್ಷ ಮಾಡ್ತೀನಿ.
ಈ ವರ್ಷ ಮಾಡ್ತೀನಿ ಅಂತಂದು ಹೇಳಿ.
ಅದನ್ನ ಮಾಡ, ಅವರ ಹರಕೆ ತೀರಿಸಿ ಅವ್ರ ಕಡೆಯಿಂದ ಆಶೀರ್ವಾದ ಅವತ್ಲಿಂದ ನಿಂದ ಚಲೋ ಆಗುತ್ತೆ.
ಹಾಂ. ಹಾಂ.
ಈಗ
ಇನ್ನು ನಿನ್ನ ಬದುಕಿಗೆ,
ಹಾಂ.
ನಿನ್ನ ಮನೆಗೆ ಯಾವುದು ಕೂದಲು ಎಳೆಯಾಟ ಗರ್ಗೊಂಕಾಗಲ್ಲ ಹಂಗ ಕಾಯ್ದು ಆಶೀರ್ವಾದ ಮಾಡೋದು ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ತಗೊಳ್ಳಿ.
ಹ್ಞೂ, ಅದ ಮೇನ್ ಬೇಕು ನಮ್ಗೆ.
ಕೂಡ
ಕೊಟ್ಟೇನ್ರಿ ಸರ್, ಕುಂದ್ರಿ.
ದೊಡ್ಡ
ಹ್ಞೂ.
ಕೊಂಬಳದಾರ
ಹೊಂಬಳ ಇದು.
ಹಾಗೆ ಅದು ಹೇಳೇನಿ ಇವ್ರಿಗೆ,
ಹ್ಞೂ.
ಹೊಕ್ಕಿದು ಮುಟ್ಟು ಸರಿ ಇಲ್ಲ,
ಹ್ಞೂ. ಹ್ಞೂ ರೀ, ಹ್ಞೂ.
ಹೌದಾ?
ಹ್ಞೂ ರೀ.
ಆ ಥರ ಮಾಡನ್ನ ತಗೋನ್ನ, ನನ್ನ ಬೂದಿ ನಂಬಣ್ಣ.
ಹ್ಞೂ.
ಅಮಾಸಿಗೆ ನನ್ನ ದರ್ಗಾ ಹತ್ತಿ ಆಶೀರ್ವಾದ ಕಾಯಿ ಊರಿ ಶುಕ್ರವಾರಕ್ಕೊಮ್ಮೆ ಜುಮ್ಮಾ ಎರಡು ರಕಾತ್ ನಮಾಜ್ ಮಾಡಿ ಅಲ್ಲಾನಲ್ಲಿ ದುವಾ ಬೇಡ್ರಿ.
ಹ್ಞೂ
ಹ್ಞೂ
ನಿನ್ನ ಗಂಡಂದ ಅಜ್ಜಾರ ಏನು ಹೇಳ್ಯಾರ, ಒಂದು ತಾವೀದ ಅದು ನಿಗುತ್ತ ಇಲ್ಲೋ ಮಾಡಿಸ್ಕೊಳ್ಳೋದು
ಹ್ಞೂ ಮನ್ಯಾಗ ಕೇಳಿ ಮನ್ಯಾಗ ಕೇಳ್ತೀನಿ.
ಮನ್ಯಾಗ
ಕೇಳ ಕೇಳಿ ಅದನ್ನು ಮಾಡಿಸ್ಕೋಬೇಕು.
ಹ್ಞೂ
ಅಂದ್ರ ಇಲ್ಲಿಕಂದ್ರ ಬಹಳ ನಿನಗ ತ್ರಾಸ ಐತದ.
ಹ್ಞೂ
ದಿವಸ ಹೋತಂದ್ರ
ಹ್ಞೂ
ಎಲ್ಲದು ಮರಿ ಮರಸ್ತಾಳಕಿ.
ಹ್ಞೂ
ಅದನ್ನ ಮಾಡ್ಕೋ. ಐದು ಅಮಾಸಿ ಹತ್ರಿ ನನ್ನ ಬೂದಿ ನನಗೆ ನಡ್ಕೋರಿ. ಕೊಡ
Gently.
Court judgment
ಎಬ್ ಹೆಡ್ ಆಫೀಸ್.
ಹೆಬ್ಬಳ್ಳಿ ಗ್ರಾಮದ ಒಳಗೈತಿ ನಂದ.
ಹೌದು.
ಅಲ್ಲೇ ಹತ್ತಿದ್ರ
Also.
ನಿಮ್ಮ ಎಲ್ಲ ಗಂಡ ಹೆಂಡತಿ ಇಬ್ರು ಬಂದಿರಲ್ಲ
ಬೆಟಗೇರಿ.
ಬೆಟಗೇರಿ.
ಯಾರ್ರಿ?
ಓ, ಇದು ನರಸಾಪುರದವ್ರು, ನರಸಾಪುರ, ನರಸಾಪುರ.
ನರ್ಸಾಪುರದವ್ರು ನೋಡ್ರಿ, ನರ್ಸಾಪುರದವ್ರು, ನರ್ಸಾಪುರ.
ಎಲ್ಲಿ
ಈಕಿ ಗಂಡಗ
ಹ್ಞೂ
ನರ್ಸಾಪುರದವ್ರ ಅಂತ ನೋಡ್ರಿ. ನರ್ಸಾಪುರ ಅಂತ ಹೋದ್ರ
ಹುಡುಗನ ಎತ್ಕೊಂಡ್ ಕುಂತೇನು
ಹ್ಞೂ ಇಲ್ಲಿ ತೋರಿ, ಇವ್ರು ಅದಾರ ತೋರಿ ಇಲ್ಲಿ.
ಏ ಅವನು ಕರಿಬೇಕು, ಅವನ ತ್ರಾಸ
ಲಾಲ್ ಸೋಬಾ ಹೋಗ, ನಿನ್ ಗಂಡನ್ ಕರ್ಕೊಂಡ್ ಬಾರ್ವಾ.
ಹೋದ ಸರ್.
ತ್ರಾಸ ಐತಿ ಅವಂಗ.
ಅದು ನಿನ್ ಗಂಡದ ವಸ್ತು ಬೇರೆ ಐತಿ.
ಹ್ಞೂ ಇದ್ರಿಗೆ ಆಗಲಿ ಇಲ್ಲಿ.
ನೋಡ್ರಿ ಕರೆಕ್ಟ್.
ಹ್ಞೂ ಹ್ಞೂ
ಬಂದ್ರ
ಹ್ಞೂ
ನೋಡ್ಕೊಂಬ,
ಹೋದ ಸರ್.
ಇವನ್ ಹೊಟ್ಯಾಗ ಕಲ್ಲು ಅದಾವಂತ,
ಹ್ಞೂ ಕರಗಿಸ್ರಿ ಮತ್ತೆ.
ಎರಡನೇದ್ದು ಹಳ್ಳ ಅದು.
ಹ್ಞೂ
ಅದು ಆಪರೇಷನ್ ಮಾಡಾಕೂ ಬರುದಿಲ್ಲ ಅಂತ ಹೇಳ್ಯಾರಂತಪ್ಪ ಡಾಕ್ಟರ್.
ಹೌದ್ರಿ.
ಹ್ಞೂ, ಸಣ್ಣದೈತಂತ, ಸಣ್ಣದೈತಂತ.
ಹ್ಞೂ ಸಣ್ಣದೈತಿ. ಮತ್ತು ಕರಗ್ಸಂಗ ಏನಾರು ಗುಳಿಗೆ ಕೊಡೋನ್ರಿ, ಕೊಟ್ರಿ.
ಗುಳಿಗೆ ಕೊಟ್ಟಾರ.
ಮುಂದಿನ ಕಡೆಗೆ ಒಂದಿಟ್ಟು ಬಂದಾರ ಅಜ್ಜ, ನೀನು ಒಂದು ಸ್ವಲ್ಪ ಆಶೀರ್ವಾದ ಮಾಡ.
ಏ ಹುಚ್ಚುಗಳ,
ಹ್ಞೂ ಎದ್ರ ಸಲುವಾಗಿ?
ಕುಡ್ತದ ಗಂಟದ
ಹ್ಞೂ
ಹ್ಞೂ
ಕುಡುದು ಕುಡುದು. ಏ ಈಗ ಬಿಟ್ಟಿನ್ರಿ ಎರಡು ತಿಂಗಳಾತ.
ಹ್ಞೂ
ಅದ್ರ ಮುಂದೆ ಹೇಳ್ಯಾನ
ಹೌದ್ರಿ.
ಎರಡು ತಿಂಗಳದಾಗ ಎಷ್ಟ್ ಸಲ ಹಾಡಿಯಪ್ಪ
ಕುಡ್ತಿದ್ರಿ ಯಾವಾಗ ಒಮ್ಮೆ? ಈಗ ಬಿಟ್ರಿ, ಈಗ ಬಿಟ್ರಿ, ಬಿಟ್ಟು ಬಿಡು ಮನ್ಯಾಗ ಅಂತ.
ಪೂರ.
ನಿನ್ನ ಪ್ರಕೃತಿ ಇಲ್ಲಿಕಂದ್ರ ನಿನ್ಕಿನ ಮೊದಲ ನೀನ್ ಏನ್ ಸಾಯ್ತ.
ಬೇಡ ಅಜ್ಜ,
ಎಲ್ಲದೂ ಆಕಿನ ಸಾಯ್ಬಿಡುದು, ನೀ ಸಾವುದು ನಿನ್ನ ಕೈಯಾಗ ಐತಿ ನೋಡಪ್ಪ.
ಇಲ್ಲ ಮತ್ತು ಸಣ್ಣ ಸಣ್ಣ ಮಕ್ಳು ಅದಾವ, ಅವರು ಸಣ್ಣ ವಯಸ್ಸ.
ಬಿಟ್ಟು ಈ ಹೆಬ್ಬಳ್ಳಿ ಅಜ್ಜನ ಬೂದಿ ನಂಬಿ ನಡ್ಕೊಂಡ್ರ ದುಡ್ಕೊಂಡ್ರ ನಿಮಗ ಸುಖ.
ಬಿಟ್ಬಿಡಪ್ಪ ನೀ. ಹಂಗೇನಿದೆ ಅನ್ಸಂತದ್ ಈ ಅಜ್ಜನ ಪ್ರಸಾದ ಹಾಕಿ ನೀರಾಗ ಕುಡ್ರಿ, ಒಟ್ಟು ಏನಾದ್ರು ಆತ ತ್ರಾಸ ಆಗಂತಾರ.
ಅಮಾಸಿ ಹತ್ತಿರ ಏನಾಗುದಿಲ್ಲ ಅವಾಗ.
ಹ್ಞೂ
ನಾಳೆ ಅಮಾಸಿ ಮಟನು ನನ್ನ ಪ್ರಸಾದ, ನಿಮ್ಮ ಮಂದಿಯವ್ರ ಪ್ರಸಾದ ತುಂಬಿಕೊಡುದು ನೀರು ಹಾಕಿ ಜಕ್ಕ ಮಾಡಿದಕ್ಕ ಡೈಲಿ ಮುಂಜಾನೆ ಅಮಾಸಿ ಮಠ ಕುಡಿ, ಕುಡ್ದ ಅಮಾಸಿ ಬಾ. ಆಗ ಹೆಂಗಿರ್ತೈತಿ ಗುಣ ಅನ್ಸಿದ್ದು ಬಿಟ್ಟಿದ್ದು ನಿನಗ ಗೊತ್ತಾಗ.
ಅದು ಮಾಡ್ರಿ ಬಾ.
ಕೊಡು ಪ್ರಸಾದ.
ಕುಂದ್ರಿ.
ಯಾವ ಸ್ವಲ್ಪ ಮಲ್ಸಮುದ್ರ ಬಂದಾರ ನೋಡು,
ಸಮುದ್ರ.
ಬಂದಾರ. ಊರಾಗ ಜೆಂಡಾ ಉಡ್ಸಿ ಉರ್ಸಿದ್ದೀನಿ ನೀನು ಮಲ್ಸಂಬ್ರದಾಗ.
ಅದು ನಂಬಿ ಯಾರು ದುಡ್ಕೊಂತಾರ
ಹೌದು.
ಅವ್ರನ್ನಂತೂ ಎಂದೂ ಕೈ ಬಿಡುದಿಲ್ಲ ಅಂತ ನನ್ನ ವಚನ ಐತಿ.
ಹ್ಞೂ ಅದು ಹೊತ್ಕೊಂಡ್ ಬಂದಿದ್ದು ಕ್ಯಾಂಡಿಡೇಟ್ ರೀ ಅದ, ನೋಡೀವಿ ನಾವು. ಆದ್ರೆ ಜೆಂಡಾ ಕುಂತ್ರಿ ಆ ಊರಾಗ.
ಅಂತಾದ ಅವರು ದುಡುಕಿ ಪ್ರಕಾರ ನಾನು ಆಶೀರ್ವಾದ ಮಾಡ್ತಿರ್ತೀನಪ್ಪ.
ಹೌದು ಹೌದು
ಇವನು ಎಲ್ಲ ಕಡೆ ಅಡ್ಡಾಡಿ ಮುಗಿಸಿ ಮಗ್ಗನು ಆರಾಮಿಲ್ಲ ಅಂತ ಇವಾಗ ಗೌಂಡಿ ಕೆಲಸ ಮಾಡ್ತಾನಂತ ದವಸವ
ಹೌದು ಹೌದು.
ಬ್ಯಾನಿ ಆಗತ್ತಂತ
ಹ್ಞೂ
ಹೆಚ್ಚಿಗೆ ಕೆಲಸ ಮಾಡಿಕೊಡುದಿಲ್ಲ. ಅವ್ ಹೇಳ
ಹ್ಞೂ
ಆಗ ಮಗಂದು ತಕ್ಕೊಂತೀನಿ, ಅವಂದು ತಕ್ಕೊಂತೀನಿ ನೋಡು.
ಆಯ್ತು ರೀ. ಈಗ ಅಮಾಸ್ಲಿದ್ದ ಮಾಡ್ಬೇಕೇನ್ರಿ ಮತ್ತೆ ಈಗ ನಾಳೆ ಏನು ಮಾಡಿದ್?